ಇದನ್ನ ಹಾಕಿದ ಮೇಲೆ ಚೆನ್ನಾಗಾಗ್ಯದ ರೀ ಹೌದು ಬೇರೆ ಎರಡು ಟೈಮ್
ಇದು ಹಾಕಿದ್ಮೇಲೆ ಚೆನ್ನಾಗಾಗಿದ್ದು.
ಹಾಂ ಎರಡು ಟೈಮ್ ಮಾಡಲಿಲ್ಲ.
ಹಾಕ್ತೇವೆ ರೀ ಅವು ಎಲ್ಲ ಏನು ಕೆಲಸ ಮಾಡಲಿಲ್ಲ ಅಲ್ಲಿ ನಾವು ಇದನ್ನು ಹಾಕಿದ ಮೇಲೆ ಗಿಡಗಳು ಚೆನ್ನಾಗಾಗ್ಯವು, ಇಂಪ್ರೂವ್ಮೆಂಟ್ ಆಗ್ಯವೆ ಹಾಕಿದ ಮೇಲೆ
Golden Soil ಹಾಕಿದ್ಮೇಲೆ.
ಸರ್, ಇದು ನೋಡಿ ನಾಲ್ಕು ವರ್ಷದ್ದು ಒಂದು ಎರಡು ಮೂರು ನಾಲ್ಕು ಐದು ಒಂಬಳೆ ಹೊಡೆದಿದೆ.
ನಾವು ನೋಡೀವಿ
ಇನ್ನೂ ಒಂದು ಎರಡು ಹೊಟ್ಟೆ ಇದೆ.
ಆರನೇದು ಗಬ್ಬ ಐತಿ
ಹಾಂ ಅದರಲ್ಲಿ ಮ್ಯಾಕ್ಸಿಮಮ್ಮು ಇಲ್ಲಿ ನೋಡಿ, ಈಗ ಇರೋ ಟೆಂಪ್ರೇಚರ್ ನಲವತ್ತು ಮೂವತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಇವತ್ತಿದೆ ನೋಡಿ.
ಅಲ್ವಾ? ಹಾಂ ಹಾಂ
ಅರಳು ನೋಡಿ.
ಒಂದು ಎರಡು ಮೂರು ನಾಲ್ಕು, ಆ ಕಡೆ ಒಂದು ಗೊನೆ, ಐದು ಗೊನೆ, ಐದು ಗೊನೆ ಮೇಲೆ ಇನ್ನೂ ಹೊಟ್ಟೆ ಇದೆ.
ಹಾಂ ಐದು ಐದು ಗೊನೆ
ಒಂದು ಎರಡು ಹೊಡೆಯುತ್ತೆ.
ಸರ್ ಈಗ ಇನ್ನು ಐದನೇ ವರ್ಷಕ್ಕೆ ಬಿಡೋಕೆ ಇನ್ನೂ ಎರಡು ತಿಂಗಳು ಬೇಕು.
ಹ್ಞೂ ಎರಡು ತಿಂಗಳು.
ನಾಲ್ಕನೇ ವರ್ಷಕ್ಕೆ ಬಿಡೋಕೆ ಇನ್ನು
ನಾಲ್ಕನೇ ವರ್ಷಕ್ಕೆ.
ನಾಲ್ಕು ವರ್ಷ ತುಂಬ್ತೈತೆ ರೀ.
ನಾಲ್ಕು ವರ್ಷ ತುಂಬಕ್ಕೆ ಇನ್ನೆರಡು ತಿಂಗಳು ಬೇಕು ಅಂದರೆ ಇದು ಮೂರು ವರ್ಷ ಎಂಟು ತಿಂಗಳು ಗಿಡನಾ?
ನೀ ಎರಡು ತಿಂಗಳು ಬೇಕು ರೀ. ಏನು ಒಂಬತ್ತು ತಿಂಗಳು.
ಮೂರು ವರ್ಷ ಒಂಬತ್ತು ತಿಂಗಳು ಗಿಡ, ಹತ್ತು ತಿಂಗಳು, ಮೂರು ವರ್ಷ ಹತ್ತು ತಿಂಗಳು ಗಿಡ.
ಹತ್ತು ತಿಂಗಳು, ಮೂರು ವರ್ಷ ಹತ್ತು ತಿಂಗಳು
ಮೂರು ವರ್ಷ ಹತ್ತು ತಿಂಗಳು ಗಿಡ. ಸುಮಾರು ಸ ನಾವು ನೋಡ್ದಂಗೆನೇ ನಿಯರ್ಲಿ ಎಪ್ಪತ್ತು ಪರ್ಸೆಂಟ್ ಅಲೆ ಒಂಬಳೆ ಹೊಡೆದಿದೆ ನೋಡಿ ಎಲ್ಲ ಗಿಡದಲ್ಲೂ ಆಲ್ಮೋಸ್ಟ್ ಆಲು.
ಹ್ಞೂ ಆಲ್ಮೋಸ್ಟ್ ಭಾಳ ಹೊಡೆದೈತೆ
ಹಾಂ, ಎಪ್ಪತ್ತು ಪರ್ಸೆಂಟ್.
ಎಲ್ಲರೂ ನಿಲ್ಲಲ್ಲ ನಿಲ್ಲಲ್ಲ ಅಂದರು, ಆದರೂ ನಿಂತೈತಿ. ಈ ವರ್ಷ ನಿಲ್ಲಲ್ಲ ಅಂದ್ರೆ ನಿಂತೈತಿ ತೋಟ.
ನಿಂತೈತೆ ಹೌದು, ಸಸಿ ಗಿಡದಲ್ಲಿ ಒಮ್ಮ
ಸರ್ Golden Soil ಅರೆಕಪ್ ಅವ್ರು ಕೊಡೋದ್ರಿಂದ ಅರಳು ಚೆನ್ನಾಗಿ ಕಚ್ಚುತ್ತೆ, ಅರಳು ಚೆನ್ನಾಗಿ ನಿಲ್ಲುತ್ತೆ.
ಹ್ಞೂ ಸರಿ.
ನಮ್ಮ ವಿಡಿಯೋಗಳಲ್ಲಿ ನೋಡಿ ನೀವು ಅರಳುದ್ರದ್ದು ನಿಂತಿದೆ
ಹ್ಞೂ
ನೋಡಿ
ಕಚ್ಚಲ್ಲ ಅಂತಾರೆ, ಕಚ್ಚೈತೆ.
ಹ್ಞೂ
ಈ ಮಾತುಗಳೇ ನಮ್ಮ ರೈತರ ಹತ್ರ ಜಾಸ್ತಿ ಕೇಳ್ತೀವಿ ನಾವು.
ಏನು ನಾಲ್ಕು ವರ್ಷದ ತೋಟ ನಿಲ್ಲೋದಿಲ್ಲ ಅಂತೇಳಿ
ಹೌದು.
ಹಾಂ ನಿಮ್ಮ
ನಿಂತೈತೆ ನಮ್ಮ ತೋಟದಾಗ ಈಗ ಆಲ್ರೆಡಿ ಕಾಯಿ ಐತೆ
ಹೌದು Golden Soil ಪ್ರಾಡಕ್ಟ್
ಹಾಂ
ಇನ್ನು ಕೆಲವು ಅದಾವ ಇಷ್ಟು ಇಷ್ಟು ಸೈಜಿಗೆ ಅವು.
ಬಳಸೋದ್ರಿಂದ Golden Soil ಗೊಬ್ಬರಗಳು ಬಳಸೋದ್ರಿಂದ
ಹೌದು ಇಲ್ಲಿ ನೋಡಿ ಇವು
ಹ್ಞೂ ನಾವು
ನಿಲ್ಲುತ್ತದು.
ಇದು ನೋಡಿ ಹೆಂಗೆ ಒಳ್ಳೆ ಮುತ್ತು
ಸರ್ಕಾರಿ ಗೊಬ್ಬರ ಊಟ ಫಸ್ಟಿಂದ
ನೋಡಿ
ಪೋಣಿಸ್ದಂಗೆ ಬಂದಿದೆ
ಹಾಕ್ಯಾಳ್ರಿ
ಇದರಲ್ಲಿ ಇಲ್ಲಿ ಇದೆಯಲ್ಲ, ಇಷ್ಟು ಅರಳು ಕಚ್ಚಿದೆ.
ಸರ್ ತೋರಿಸಿ ಇಲ್ಲಿ ಮುತ್ತು
ಹ್ಞೂ ಫಸ್ಟ್ನೇ ಗೊನೆಗಿಂತ
ಆಯಿತಾ
ಪೋಣಿಸ್ದಂಗೆ ಐತೆ.
ಆ ಗೊನೆ ಜಾಸ್ತಿ
ನೋಡಿ, ಹಂಗೆ
ಹೌದು
ಅಳಗಿಲ್ಲ ಒಂದು ಎರಡು ಮೂರನೇ ಗೊನೆ ಚೆನ್ನಾಗಿದೆ
ಕೆಳಗಡೆ ಬರ್ತೀನಿ. ಎಲ್ಲಾದರೂ ಅರಳು ನೋಡಿ. ಏನು ಸರ್?
ಇದು ಕಡಿಮೆ
ಎಲ್ಲಿ?
ಕಡಿಮೆ ಹ್ಞೂ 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 ಇದು ಇದು
ಈ ಕಡೆ ಬಾ. ಮಣ್ಣು ಸ್ಮೂತ್ ಇದೆ.
ಸುಮ್ಮನೆ ಚಾಲು ಮಾಡ್ಯಾರ ಇವೆಲ್ಲ ಅದ್ರ ಅದಾವ ರೀ ಏನು ತೊಂದರೆ ಇಲ್ಲ ಗೊತ್ತಿಲ್ಲ.
ಮಣ್ಣು ಅಗರ ಐತೆ.
ಹಾಂ ಅದ್ರ ಐತಿ.
ಸ್ಮೂತ್ ಆಗೈತೆ.
ರೈತರಿಗೆ ಬೇಕಾಗಿರೋದೇ ಮಣ್ಣು.
ಹಾಂ ಹ್ಞೂ
ಮಣ್ಣು ಅಗ್ರೈತೆ ಮ- ವ- ತೇವಾಂಶ
ನೋಡಿ ಇಲ್ಲೇ
ಹ್ಞೂ
ಹಿಡ್ದಿಕ್ಕಂಡೈತೆ ಅಂದ್ರೆ
ಪಕ್ಕದಲ್ಲೇ ಈ ಗೊನೆ ಐತೆ. ಒಂದು ಅರ ಇಲ್ಲಿ ಎಷ್ಟು ಅರಳಿದಾವೆ ನೋಡಿ ಸಣ್ಣ ಸಣ್ಣ ಅರಳು.
ಹ್ಞೂ
ಒಂದಾದರೂ ಆ ಥರ ಹಸಿರು ಅರಳು ಸಿಕ್ತಾ ನಿಮ್ಮ ಕೈಗೆ?
ಇಲ್ಲ, ಹಸಿರಾಗಿ ಉಟ್ಟ ಉದ್ರಿಲ್ಲ ರೀ. ಫಸ್ಟಿಗೇನು ಉದ್ರಿದ ಅದು ಅಷ್ಟೇ ಉದ್ರೈತೆ ರೀ ತಿರುಗಿ ಹಾಂ
ಆವಾಗ
ಅವಾಗೆ ಸ್ಪ್ರೇ ಮಾಡಿಸಿ ಡ್ರಂಚಿಂಗ್ ಎಲ್ಲ ಮಾಡಿದ್ಮೇಲೆ ಉದುರಿಲ್ಲ.
ಇಲ್ಲ ಇಲ್ಲ ಇಲ್ಲ
ಇಲ್ಲ. ಹಾಂ
ಎಷ್ಟು ಸರಿ ಡ್ರಂಚ್ ಮಾಡಿದ್ದೀರಿ ಅಂದ್ರಿ ಸರ್? ಅರೆಕಪ್ ಅವರ್ ಐದು ಲೀಟ್ರ್ ಕ್ಯಾನ್ ಎಷ್ಟು ಸರಿ ಬಿಟ್ಟಿದ್ರಿ?
ಮೂ ಎರಡು ಸರಿ, ಎರಡು ಸರಿ, ಎರಡು ಸರಿ.
ಎರಡು ಸರಿ ಬಿಟ್ಟಿದ್ದೀರಾ?
ಎರಡು ಸರಿ. ತಿರುಗೇನು ಅರ್ಧ ಅರ್ಧ ಲೀಟ್ರ್ ಹಾಕೋದಲ್ಲ ರೀ. ಎರಡು ಸಲ
ರಕ್ಷಕ ಅಸ್ತ್ರ ಎರಡು
ಅಸ್ತ್ರ ರಕ್ಷಕ್ಕೋ ಅದೆಲ್ಲ ಬಿಟ್ಟಿದ್ದೀರಾ?
ಒಂದೊಂದೇ ಸರಿ ಹಾಕಿವಿ ಅರೆ ಕಪ್ ಅವರು ಎನ್ ಪಿ ಕೆ ಒಂದೊಂದು.
ಹಾಂ.
ಒಂದು ಸರಿ ಕೊಟ್ಟವಿ
ಹ್ಞೂ
ಹಾಂ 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 ಸ್ಪ್ರೇ ಎಷ್ಟು ಸರಿ ಮಾಡಿದ್ದೀರಾ
ಫ್ರೀ ಕೊಟ್ಟಿಲ್ಲ ರೀ ಈಗ ಗೊನಿಗೆ ಅಷ್ಟೇ ಕೊಟ್ಟವ್ರಿ.
ಅದೇ ಅದೇ ಸ್ಪ್ರೇ ಅನ್ನೋದು.
ಒಂದೇ ಒಂದೇ ಸರಿ ಕೊಟ್ಟಿರೋದು.
ಗೊನೆಗೆ ಸ್ಪ್ರೇ ಮಾಡಿ
ಒಂದು ಸರಿ ಮಾಡಿದ್ದೀರ ಈಗ ಮಳೆ ಒಂದು ಸರಿ ಬಂದರೆ ಒಂದು ಸ್ಪ್ರೇ ಮಾಡ್ಕೊಳ್ಳಿ, ಒಂದು ಬುಡ ಕೊಟ್ಕೊಳ್ಳಿ ಈ ಸರಿ.
ಹ್ಞೂ ಅದ ಅದ ಅದು ಲೋಕಪ್ಪಣ್ಣ ಹೇಳೋರಿ ನೆಕ್ಸ್ಟ್ ತಿಂಗಳು
ಇನ್ನೂ ಚೆನ್ನಾಗಿ ಕಾಯೆಲ್ಲ ದಪ್ಪ ಬಂದು ಸೈಜ್ ಬರ್ತದೆ.
ಹಾಂ
ಮಧ್ಯರಾತ್ರಿ ಮುಂಗಾರಿಗೆ ಹೋಗ್ಕು ಔಷಧಿ ಕೊಡೋಣ ಅಂತ ಲೋಕಪ್ಪಣ್ಣ ಹೇಳಿದೆ.
ಹಾಂ ಇದು ನೋಡಿ, ಇದು ಸ್ಪ್ರೇ ಮಾಡಕ್ ಮುಂಚಿಂದು.
ನೋಡಿ, ಈ ಅರಳು ಬಿಳಿ ಅರಳು.
ಇಲ್ಲಿ ನೋಡಿ, ಇಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸ್ಪ್ರೇ ಮಾಡಕ್ ಮುಂಚಿಂದು, ಸ್ಪ್ರೇ ಮಾಡಿದ ನಂತರ. ಈ ಒಂಬಳೆ ಹೊಡೆದಾಗೆ ಅಲ್ವಾ ಸರ್ ಸ್ಪ್ರೇ ಮಾಡಿರೋದು?
ಹ್ಞೂ ಹ್ಞೂ ಹೌದು
ನೋಡಿ, ಇದು ಒಣಗೋಗಿದೆ ಅಲ್ವಾ ಇದರಲ್ಲಿ
ನಾವು ರೈತರಿಗೆ ಏನಕ್ಕೆ ಸ್ಪ್ರೇ ಮಾಡ್ತೀವಿ ಅಂತ ಸ್ಪ್ರೇ ಮಾಡಿ ಅಂದರೆ ಆ ಟೈಮಲ್ಲಿ ಆ ಅದ್ರ ಅವಶ್ಯಕತೆ ಇದ್ದಾಗೇನೆ ನಾವು ಹೇಳೋದು
ಇದು ಒಣಗಿದೆ ಸ್ಪ್ರೇ ಮಾಡಿದ್ಮೇಲೆ ಇದು ಇದು ನಿಂತಿದೆ ಈ ಥರ.
ಅದ್ರ ಮೇಲ್ಗಡೆ ನಿಂತಿದೆ, ಈ ಕಡೆ ಪಕ್ಕ ಇನ್ನೂ ಒಂದು ಹೊಟ್ಟೆ ಇದೆ.
ಇನ್ನೂ ಗರ್ಭ ಐತಿ, ಇನ್ನೂ ಒಂದು ಎರಡು ಗರ್ಭ ಐತೆ.
ಎರಡು ಐತೆ.
ಅದರಲ್ಲಿ ಏಳು ಏಳು ಗೊನೆ ಬರ್ತೈತೆ ಇದರಲ್ಲಿ.
ಹೌದು ಬರ್ತಾವೆ ರೀ ಆಲ್ರೆಡಿ
ನಮ್ಮಲ್ಲೆಲ್ಲ ಏಳು ಎಂಟು
ನಿಮ್ಮಲ್ಲಿ ಬಂದಿದೆಯಲ್ಲ ಏಳು ಎಂಟು.
ಹಾಂ ಹೌದು ಏಳು ಎಂಟು
ಇಲ್ಲ ರೀ ನಮ್ಮ ಮ್ಯಾಗ ತೋಟದಾಗ ಏಳು ಎಂಟನೇದು ಗರ್ಭ ಆಗ್ಯಾವ, ಏಳೇಳು ಹೊಂಟಾವು ನಮ್ಮ ಗಿಡದಾಗ ಹಾಂ ಹಾಂ ಎಂಟನೇದು ಗರ್ಭ ಆಗ್ಯಾವ.
ಏಳು ಏಳು ಎಂಟು ಎಂಟು ಇದ್ದಾವೆ.
ಸರ್, ಏಳಾದ್ರೂ ಹೊಡಿಲಿ, ಆರಾದ್ರೂ ಹೊಡಿಲಿ ಇಲ್ಲ ಮೂರೇ ಹೊಡಿಲಿ ನಮ್ಗೇನು
ನಮಗೆ ಕಂಪ್ಲೀಟ್ ಐದು ಕಂಪ್ಲೀಟ್ ನಿಂತ್ಕಂದ್ರೆ ಸಾಕು
ಕಂಪ್ಲೀಟ್ ನಿಂತ್ಕೋಬೇಕು
ನಿಂತ್ವೆ ನಿಲ್ಬೇಕು ಅಷ್ಟೇ ಈಗ ನಿಮಗೆ ನೀವು ಎಷ್ಟು ಖುಷಿ ಪಡ್ತೀರಿ ನೋಡ್ರಿ ಆ, ಎಲ್ಲ ಉದುರೋತವೆ ಅಂದ್ರು ನಿಂತವೆ ಅಂತ ಖುಷಿ ಪಡ್ತಾ ಇದ್ದೀರಾ, ಅಷ್ಟೇ ಬೇಕಾಗಿರೋದು.
ಹಿಡ್ಕೊ ನಿಲ್ಬೇಕು ರೀ ಹಾಂ ಹಾಂ ಹ್ಞೂ ಹ್ಞೂ ಏ ಎಲ್ಲರೂ ಇಲ್ಲ, ನಾಲ್ಕನೇ ವರ್ಷಕ್ಕೆ ಆಳ್ ನಿಲ್ಲಲ್ಲ ಬಿಡ್ರಿ ಅದು ಎಲ್ಲಿ ನಿಲ್ತೈತಿ
ಇದು ಉದ್ರ ಉದುರಿ ಹೋಗತ್ತಂತ
ಹಾಂ
ಉದುರ್ತೈತಿ ಹ್ಞೂ
ಹೇಳ್ತಿದ್ರು.
ಹಾಂ ಹೇಳ್ತಾ ಇದ್ರು.
ಹಳ್ಳು ಉದುರ್ತೈತಿ ಅಂದ್ರೆ ನಾವು ಆಲ್ಮೋಸ್ಟ್ ಆ ನಮಗೆ ನಿಂತ್ಕೊಂಡವಲ್ಲ ಬಿಡು ಅಂತಂದು ನಾವು ಖುಷಿ ಬಿಡ್ತೀವಿ.
ಈಗ ಸ್ವಲ್ಪ ಮಳೆ ಬಂದ್ಮೇಲೆ ಒಂದು ಸ್ಪ್ರೇ ಕೊಟ್ಕೊಳ್ಳಿ, ನಿಲ್ಲುತ್ತೆ ಕಾಯಿ ಆ, ಚೆನ್ನಾಗೂ ಆಗುತ್ತೆ, ಸೈಜು ಬರುತ್ತೆ, ತೂಕ ಬರುತ್ತೆ
ಅದ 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 ಹ್ಞೂ
ಆಮೇಲೆ ಕಡೆ ನಮ್ಮ ಮಣ್ಣು
ನೋಡೋಣ ಮತ್ತೆ ಅಕ್ಟೋಬರ್ ಸೆಪ್ಟೆಂಬರಲ್ಲಿ ಮತ್ತೊಂದು ವಿಸಿಟ್ ಮಾಡ್ತೀವಲ್ವಾ ಅವಾಗ ಎಷ್ಟು ಅರಳು ನಿಂತಿದೆ, ಕಾಯಿ ಯಾವ ಥರ
ಹ್ಞೂ ಹ್ಞೂ
ಹಂಗೆ
ಗೊನೆ ಕಟ್ಟಿದೆ ಅದ್ರದ್ದು ಭಾಗ ಎರಡು ವಿಡಿಯೋ ಮಾಡೋಣ.
ಹ್ಞೂ
ಈಗ ಸರ್ನ ಪರಿಚಯ ಮಾಡ್ಕೊತೀನಿ.
ಸರಿ
ನಮಸ್ತೆ ರೈತ ಬಾಂಧವರೇ Golden Soil Nature India Private Limited ವತಿಯಿಂದ ಇಂದು ನಾವು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕು ಆ, ಇದು
ಹ್ಞೂ ನಾಳೆ
ಮಾಳಾಕ್ನಾಳೆ.
ಮಾಳನಾಯಕನಹಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಗೋದಪ್ಪ ಸರ್ ರೈತರು ನಮ್ಮ ಜೊತೆ ಇದ್ದಾರೆ ಅವ್ರದ್ದು ಮು ಚಂದ್ರಪ್ಪ ಮಾಸ್ಟ್ರು ಅಂತ ಅವ್ರ ಅಣ್ಣವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ನಮ್ಮ ಜೊತೆ ತುಂಬ ಮಾತಾಡಿದ್ರು ಕೂಡ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ರು.
ಇದ್ರ ಅಣ್ಣ ಅವ್ರು ಚಂದ್ರಪ್ಪ ಮಾಸ್ಟ್ರದ್ದು.
ಆ, ಇನ್ನೊಂದು ಮೂರು ಸಾವಿರದ ಇನ್ನೂರು ಗಿಡ ಇದು ಮೂರು ವರ್ಷ ಹೆ- ಎಂಟು ತಿಂಗ್ ಮೂರು ವರ್ಷ ಹತ್ತು ತಿಂಗಳು ಮೂರು ವರ್ಷ ಹತ್ತು ತಿಂಗಳ ಅಡಿಕೆ ತೋಟದಲ್ಲಿ ನಾವು ಇ- ಇದೀವಿ.
ಹ್ಞೂ ಮೂರು ಸಾವಿರದ ಹತ್ತು ತಿಂಗಳು ರೀ ಮೂರು ಸಾವಿರ ಹತ್ತು ತಿಂಗಳು
ಇವತ್ತು ಏನು ಇಲ್ಲಿ ರೈತರಿಗೆ ಖುಷಿ ಕೊಟ್ಟಿರೋದು ಅಂದರೆ ನೋಡಿದವರೆಲ್ಲ ಏನು ಹೇಳ್ತಾ ಇದ್ದಾರೆ, ಮೂರು ವರ್ಷ ಹತ್ತು ತಿಂಗಳು ನಾಲ್ಕು ವರ್ಷದ ತೋಟದಲ್ಲಿ ಯಾವ ಒಂಬಳೆ ಹೊಡೆದ್ರು ಹರಳು ನಿಲ್ಲಲ್ಲ ಅಂತ ಹೇಳ್ತಿದ್ದಾರೆ. ಅದ್ಭುತವಾಗಿ ಇವತ್ತು ಗೋಲ್ಡನ್ ಸಾಯಿಲ್ನ ಬುಡಕ್ ಕೊಟ್ಟಿದ್ದಾರೆ ಮತ್ತೆ ಸ್ಪ್ರೇ ಮಾಡಿದ್ದಾರೆ, ಅದ್ಭುತವಾಗಿ ಹರಳು ನಿಂತಿದೆ. ಅದ್ರ ಬಗ್ಗೆ ರೈತರು ಕೂಡ ಒಂದು ಒಪಿನಿಯನ್ ತಗೊಳ್ಳೋಣ.
ಹ್ಞೂ
ಸರ್ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಗೋದಪ್ಪ ಅಂತಂದು, ನಮ್ಮೂರು ರಾಣೆಬೆನ್ನೂರು ತಾಲೂಕು ಮಾಳಕಳಿ ಗ್ರಾಮ.
ಹಾಂ ಎಷ್ಟು ಅಡಿಕೆ ಗಿಡ ಇದೆ ಸರ್ ಟೋಟಲು?
ನಮ್ಮದು ಮೂರು ಸಾವಿರದ ಎರಡು ನೂರು ಗಿಡ ಐತ್ರಿ.
ಮೂರು ಸಾವಿರದ ಎರಡುನೂರು ಗಿಡ.
ಏ
ಎಷ್ಟು ವರ್ಷದ ತೋಟ ಸರ್ ಇದು
ಇದು ಮೂರು ವರ್ಷ ಹತ್ತು ತಿಂಗಳ ತೋಟ ರೀ ಹತ್ತು ತಿಂಗಳ ತೋಟ ರೀ
ಮೂರು ವರ್ಷ ಹತ್ತು ತಿಂಗಳು ತೋಟ ಸರ್ ಯಾರಾದರೂ ನೋಡಿದ್ರೆ ಇದು ಮೂರು ವರ್ಷ ಹತ್ತು ತಿಂಗಳು ತೋಟ ಅಂತ ಹೇಳ್ತಾರ?
ಹ್ಞೂ ಏ ಜಾಸ್ತಿ ಹೇಳ್ತಾರೆ ರೀ, ಐದು ಐ ಐದು ವರ್ಷದ ಮೇಲೆ ಆಗೈತೆ ಬಿಡ್ರಿ ಅಂತಾರೆ. ಕೇಳಿದ್ರೆ ನಮ್ಗೆ ಬಂದು ಏ ಬಿಡ ನಿಮ್ಗೆ ಗೊತ್ತಿಲ್ಲ.
ಹಾಂ
ಎರಡು ಸಾವಿರದ ಇಪ್ಪತ್ತರಾಗ ಮೇ ತಿಂಗ್ಳು ಕಟ್ಟೇವಿ ರೀ ತೋಟನ.
ಎರಡು ಸಾವಿರದ ಇಪ್ಪತ್ತು ಮೇ ತಿಂಗಳಲ್ಲಿ ಕಟ್ಟಿರೋದು.
ಹೌದು ರೀ ಇಪ್ಪತ್ತನೇ ತಾರೀಕು
ಸರ್ ಈಗ Golden Soil ಉತ್ಪನ್ನ ಕೊಡೋದಕ್ಕೆ ಮುಂಚೆ ಅಂದ್ರೆ ಹೋದ್ ವರ್ಷ ಹೋದ್ ವರ್ಷ ಈ ತೋಟ ಯಾವ ಥರ ಇತ್ತು, ಈ ವರ್ಷ Golden Soil ಗೊಬ್ಬರಗಳನ್ನ ಸ್ಪ್ರೇನ ಕೊಟ್ಟ ನಂತರ ಏನ್ ಬದಲಾವಣೆ ನೀವು ಗುರುತಿಸಿದಿರಾ?
ಬದಲಾವಣೆ ಅಂದರೆ ಗರಿ ಉದ್ದ ಒಂಬಳಿ ಕೀಳೋದಕ್ಕೂ ಅದಕ್ಕೂ ಹೋದ ಸರಿಗೆ ಸಣ್ಣ ಇದ್ವಲ್ಲ, ಈ ವರ್ಷ ಒಂಬಳಿ ಗರ್ಭದ್ದು ದಪ್ಪ ಕಿತ್ತೈತಿ.
ಹಾ. ಹ್ಮ್ ದಪ್ಪ ಕಿತ್ತಿದೆ.
ಅಷ್ಟು ಗರಿಗಳು ಉದ್ದ ಬಂದವು ರೀ ಜಾಸ್ತಿ.
ಹಾ. ಉದ್ದ ಬಂದಿದೆ. ಹಾ.
ಸಣ್ಣಕ್ಕಿದ್ದವು.
ಹಾ.
ಸಣ್ಣ ಗಿಡಗಳೆಲ್ಲ ಕೊಳೆ ರೋಗ ಅಂಥವು ಎಲ್ಲ ಸ್ವಚ್ಛ ಆಗ್ಯಾವೆ control ಆಗ್ಯಾವೆ
ಹಾ ಕಂಟ್ರೋಲ್ ಆಗಿದೆ ಕಂಟ್ರೋಲ್ ಆಗಿದೆ. ಮತ್ತೆ ಒಂಬಾಳೆಗಳು ಯಾವ ತರ ಹೊಡಿತಾ ಇದೆ ಸರ್? ಯಾಕೆಂದ್ರೆ ನಾಲ್ಕು ವರ್ಷ ಒಂಬಾಳೆ ಹೊಡೆದಿದೆ ಅಂದ್ರೇನೆ ಅದು ಒಂದು ಖುಷಿ ರೈತರಿಗೆ.
ಅದ ಸೈಜ್ ಸಣ್ಣ ರೀ ಅವೇನು ನಿಲ್ಲಕ್ಕಿಲ್ಲ ಅಂದ್ರೆ ನೆಕ್ಸ್ಟ್ ಈಗ ನಾವೇನು
ಹಾ
ಒಂದು ನಿಮಿಷ
ಕೊಟ್ವಲ್ಲ ಅವಾಗಿಂದ ದಪ್ಪ ಸೈಜು ಬರ್ತದೆ ರೀ ಅಲ್ಲಿ ನೋಡಿರಿ ಅವು ಗರ್ಭ ನೋಡಿರಿ ಅವೆಲ್ಲ ಯಾವ ಸೈಜಿಗೆ ಗಿಡಗಳು ಹ್ಞೂ
ಹಾ ದಪ್ಪ ಸೈಜ್ ಬರ್ತಾ ಇದೆ. ಈಗ ಮೊದಲು ಬಂದಿದ್ದ ಒಂಬಾಳೆ ಸೈಜ್ ಚಿಕ್ಕ ಆದ್ರು ಸರ್ ಈ ಕಡೆ ತೋರಿಸ್ಬಿಡಿ. ಈ ಎರಡನೇದು ಮೂರನೇದು ನೋಡಿ ಸೈಜ್ ದೊಡ್ಡದು ಬರ್ತಾ ಇದೆ.
ಇದು ಚಿಕ್ಕ ಆದರೂ ಮ್ಯಾಗಳ ನೋಡಿರಿ ಸೈಜ್ ದಪ್ಪ ಆಕ್ಯಂತ ಹ್ಞೂ
ಸರ್ ಗರಿಗಳಲ್ಲಿ ಉದ್ದ ಮತ್ತೆ ಬಣ್ಣ ಯಾವ ತರ ನಿಮ್ಗೆ ಆ, ಚೆನ್ನಾಗಿದೆ ಅನ್ನಿಸ್ತಾ ಇದೆಯಾ?
ಗ್ರೀನ್ ಕಲರ್ ಚೆನ್ನಾಗಿ ಬಂದೈತೆ ರೀ ಉದ್ದ ಉದ್ದ ಗರಿ.
ಹಾ.
ನೋಡಿರಿ ಗೊತ್ತಾಗತ್ತೆ. ಹ್ಞೂ ಉದ್ದ ಗರಿ.
ಉದ್ದ ಬಂದಿದೆ ಗರಿ. ಬಣ್ಣ ಯಾವ ತರ ಇದೆ ಸರ್?
ಗ್ರೀನ್ ಕಲರ್ ಚೆನ್ನಾಗೈತೆ ಹ್ಞೂ ಹ್ಞೂ ಹ್ಞೂ
ಗ್ರೀನ್ ಇದೆ ಈ ಟೆಂಪ್ರೇಚರ್ ಅಲ್ಲಿ ಸುಮಾರು ಮೂವತ್ತೆಂಟು ನಲವತ್ತು ಡಿಗ್ರಿ ಟೆಂಪ್ರೇಚರ್ ಅಲ್ಲಿ ಇವತ್ತು ಅಡಿಕೆ ತೋಟ ಒಂಥರ ಕೆಂಪಾಗಿತ್ತು ಹೋದ್ಸಲ ಈ ವರ್ಷ ಆಗಿಲ್ಲ.
ಹೋದ ಸರಿ ಅವು ಕೆಂಪಾಗಿತ್ತು ರೀ ಪೂರ್ತಿ ತೋಟ. ಹಾಂ ಹೋದ ಸರಿ ಈ ವರ್ಷ ಆಗಿಲ್ಲ ರೀ ಕ್ಲೀನಾಗೈತೆ ಚೆನ್ನಾಗೈತೆ
ಚೆನ್ನಾಗಿದೆ ಈ ವರ್ಷ. ಸರ್ ಈಗ ಇನ್ನೂ ಕೆಲವು ಕಡೆ ಎಲ್ಲ ಬ್ಲೈಟ್ಸ್ ಆಗಿ ಎಲೆಗಳೆಲ್ಲ ಒಣಗ್ಬಿಟ್ಟಿದೆ. ತು- ನೋಡಿದ್ರೆ ಏನೋ ರೋಗ ಬಿದ್ದಿದೆ ಅಡಿಕೆ ತೋಟಕ್ಕೆ ಅನ್ನೋ ತರ ಇದೆ ಈಗ ನಿಮ್ ತೋಟದಲ್ಲಿ ಆತರ ಏನಾದ್ರು?
ಹ್ಞೂ ಇಲ್ಲ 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 ರೀ, ನಮ್ಮ ತೋಟದಾಗಿಲ್ಲ. ನಾವು ನಾವು ಬೆಳಗ್ಗೆ ಒಂದು ತೋಟ ನೋಡಿದ್ವಿ
ಹ್ಞೂ
ಹ್ಮ್
ತೋರ್ಸಿದ್ದು ಹಿಂಗೆ ಆಗೈತೆ ಅಂದು. ಅಷ್ಟು ಆನ್ ಮಾಡಿ
ಅದಕ್ಕೇನ್ ಹೇಳ್ತೀರಾ
ಅದು ಹಾಂ ಹಾಂ
ಇಷ್ಟಿದ್ರೂ ಅಷ್ಟು ಕೆಂಪಗಾಗ್ಬಿಟ್ಟದ ರೀ ಗರಿಯೆಲ್ಲ ಪೂರ್ತಿ ಕೆಂಪಗಾಗೈತಿ.
ಹ್ಮ್ ಅಂದ್ರೆ ಇವಾಗ ಸರ್ ಇವಾಗ ನಾನ್
ಹ್ಞೂ ಹ್ಞೂ
ಅವರು ಬೇರೆ ಔಷಧಿನೆಲ್ಲ ಹೊಡೆದಾರೆ ರೀ ಕಂಟ್ರೋಲ್ ಆಗಿಲ್ಲ.
ಹ್ಮ್ ಕಣ್-
ನಾವು ಅದೊಂದು ಕಿ ಬೇರೆ ಕಡೆ ಕೇಳಿ ಇಂಥದ್ದಂತ ನಾವು ಹೇಳಿದ್ವಿ. ಅದನ್ನು ನೋಡ್ತೇವೆ ಅಂದಾರೆ
ಅಂದ್ರೆ ಇವಾಗ ನಿಮ್ಮ ಈಗ ನ್- ಆ ಗರಿಗಳೆಲ್ಲ ಒಂಥರ ಒಣ ತುದಿಯೆಲ್ಲ ಒಣಗಿ ಒಣಗಿದಾವೆ ನೋಡ್ ಬಂದಿದ್ದೀರಿ.
ಒಣಗಿದಾವೆ ರೀ ನಾವು ಬೇರೆ ತೋಟ ನೋಡಿ ಬಂದೆವು ಬೆಳಿಗ್ಗೆ ಇವತ್ತು ತೋರ್ಸಕ್ಕೆ ಕರ್ಕೊಂಡು ಹೋಗಿದ್ವಿ ನಾವು.
ಹಾ ಇವಾಗ ನೀವು ಧೈರ್ಯವಾಗಿ ಆ ರೈತರಿಗೆ Golden Soil ಬಳಸಿ ಅಂತ ಹೇಳ್ತೀರಾ?
ನಾವು ಬೇರೆ ಅದನ್ನಾರು ಹೇಳ್ರಿ ನಮ್ಮ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇವೆ ರೀ ಹೋಗಿ ಭೇಟಿಯಾಗಿ ಅವ್ರ ತಗೊಂಬಂದು ಹೊಡೀರಿ ಅಂತ ಹೇಳಿವಿ ಹ್ಞೂ ಅದು ಆಲ್ಮೋಸ್ಟ್ ನಿಮ್ಮ ವರ್ಷವರಿ ಗಿಡ ರೀ ಆ ಗಿಡನೇ ಹಂಗಾಗೈತೆ.
ಹ್ಮ್. ಹೇಳಿದ್ದೀರಿ ಅಂದ್ರೆ ಹ್ಮ್ ಈಗ ಹಾಲಪ್ಪ ಸರ್ ತೋಟ ಇಲ್ಲೇ ವಾಕಬಲ್ ಡಿಸ್ಟೆನ್ಸು ಈ ತೋಟ ಬಿಟ್ರೆ ಅದ್ರ ಪಕ್ಕದ ತೋಟ.
ಹಾಂ ಬಾಜು ಹ್ಞೂ ಅದ್ರ ಕೆಳಗೆ ಒಂದು ಐತ್ರಿ ಅದು Golden Soil ನೋಡಿದೆ ಸರ್ ನೋಡಿದ್ರು.
ಈಗ ಒಂದ್ ಹಾ. ಅದು ಅದು
ಅದು ಈಗ ಎರಡು ವರ್ಷದ ತೋಟ ರೀ.
ಹಾಂ ಹಾಂ
ಅದು ಎರಡು ವರ್ಷದ್ದು ಸರಿ
ಹ್ಞೂ ಎರಡು ವರ್ಷ ಏ ಚೆನ್ನಾಗೈತೆ ರೀ ಅದು
ಅದು ಹೆಂಗೈತೆ ಸರ್? ಅದು ಚೆನ್ನಾಗೈತಾ?
ಚೆನ್ನಾಗೈತೆ
ಸ್ಪ್ರೇ ಗೀ ಎಲ್ಲ ಕೊಟ್ಟಾರೆ ಅವ್ರು ಅದು
ಅವ್ರು ಎಲ್ಲಿರೋದು ಓನರು?
ಅವ್ರು ಇಲ್ಲೇ ಮನೆ
ಹೌದಾ ಹ್ಞೂ
ಇಲ್ಲೇ ಇರೋದು.
ಹ್ಮ್ ಹ್ಮ್
ಅವರು ಬಿಸ್ನೆಸ್ ಮ್ಯಾನ್ ರೀ.
ಬಿಸ್ನೆಸ್ ಮ್ಯಾನ
ಹ್ಞೂ
ಹಾ
ಅದಕ್ಕೆ ಬಂದಿಲ್ಲ ಅವರು.
ಹ್ಞೂ
ಇರ್ಲಿ ಅಲ್ಲ ಒಬ್ಬರೇ ರೈತರಿಗೆ ಅನುಕೂಲ ಆದ್ರೆ ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, ಇದು ಗೋದಪ್ಪ ಸರ್ ತೋಟ ಇಲ್ಲೇ ಪಕ್ಕದಲ್ಲಿ ಆ ಮರ ಬಿಟ್ರೆ ಅದ್ರ ಪಕ್ಕ ಹಾಲಪ್ಪ ಸರ್ ತೋಟ ಇದೆ.
ಹಾಂ ಹಿಡ್ಕೊಂಬನ್ನಿ ಸರ್ ಒಂದು.
ಮತ್ತೆ ಇನ್ನೂ ಒಂದು ತೋಟ ಎರಡು ವರ್ಷದ ಇಲ್ಲೇ ಇದೆ. ಒಂದೇ ಕಡೆ ರೈತರು ಮೂರ್ನಾಲ್ಕು ಜನ ಬಳಸ್ತಾ ಇದ್ದಾರೆ ಅಂದ್ರೆ ಒಬ್ರಿಗೆ ಅನುಕೂಲ ಆಗಿರೋದಕ್ಕೆ ಇನ್ನೊಬ್ರು ಇನ್ನೊಬ್ರು ಬಳಸ್ತಾ ಇದ್ದಾರೆ.
ಹ್ಞೂ ಇನ್ನೊಬ್ಬರು ಎಲ್ಲ
ಅಕಸ್ಮಾತ್ ನಿಮ್ಗೆ ಅನುಕೂಲ ಆಗಿರ್ಲಿಲ್ಲ ಅಂದ್ರೆ ಹಾಲಪ್ಪ ಸರ್ ನೀವು ಬಳಸ್ತಿದ್ರಾ?
ಹಾಂ
ಬಳಸ್ತಾ ಇರ್ಲಿಲ್ಲ. ಉತ್ಪನ್ನದಲ್ಲಿರುವಂಥ ಕೆಪಾಸಿಟಿ, ಉತ್ಪನ್ನದಲ್ಲಿರುವಂಥ ತಾಕತ್ತು ಗಿಡನ ಎಬ್ರಿಸ್ ನಿಲ್ಸಿದ್ರೆ ಮಾತ್ರ ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ಕಂಪ್ನಿಗೂ ಕೂಡ ಒಂದೊಳ್ಳೆ ಹೆಸರು ಬರುತ್ತೆ.
ಹ್ಞೂ
ಸರ್ ಧೈರ್ಯವಾಗಿ Golden Soil ಉತ್ಪನ್ನವನ್ನ ಎಲ್ಲಾ ಬೆಳೆಗಳಿಗೂ ಬಳಸ್ಕೋಬೋದಾ?
ಬಳಸ್ಬೋದು ರೀ ಬಳಸ್ಬೋದು.
ಬಳಸ್.
ಬೋದಾ ಖರ್ಚು ವೆಚ್ಚದ ಬಗ್ಗೆ ಸರ್?
ಚೆನ್ನಾಗೈತೆ ರಿಸಲ್ಟ್ ಅದೇನಿಲ್ಲ ರೀ ಈಗ ನಾವು ಸರ್ಕಾರಿ ಗೊಬ್ಬರಕ್ಕಿಂತ ಏನು ಖರ್ಚೇನದು ಅದಕ್ಕೆ ಇದಕ್ಕೆ ಎಷ್ಟೋ ಡಿಫ್ರೆನ್ಸ್ ಆಗತ್ತೆ ರೀ.
ಏನಿಲ್ಲ. ಏನಿಲ್ಲ. ಡಿಫ್ರೆನ್ಸ್ ಆಗತ್ತೆ.
ಆಗುತ್ತೆ ಭಾಳ.
ಹ್ಞೂ
ಒಟ್ನಲ್ಲಿ Golden Soil ಚಲೋ ಕೆಲಸ ಮಾಡುತ್ತಾ ಸರ್?
ಚೆನ್ನಾಗಿ ಕೆಲಸ ಮಾಡ್ತಾರೆ ಗೌಡ್ರು ಅಂತ ಅವ್ರದ್ದು ಐವತ್ತು ಎಕರೆ ತೋಟ ಐತೆ ಅಂದರು.
ಹಾಂ ಹೌದು.
ಮೂವತ್ತೈದು ಲೀಟ್ರ್ ಕ್ಯಾನ್ ನಾವು ತರ್ಸಿದ್ವಿ.
ಹೌದು.
ಅದನ್ನ ತಂದಮೇಲೆ ಇಂಪ್ರೂವ್ಮೆಂಟ್ ಆದ್ಮೇಲೆ ಸರ್ಗೆ ಹೇಳಿದ್ವಿ, ಈ ಔಷಧಿ ಹಾಕಿದ್ಮೇಲೆ ಗಿಡ ಹಿಂಗಾಗೈತಪ್ಪ ಚೆನ್ನಾಗಿ ಬಂದೈತಿ, ಅದನ್ನು ಕಂಟಿನ್ಯೂ ಮಾಡಿರಿ ಅಂತಂದು ಹತ್ತು ಲೋಕಪ್ಪ ಅಂದ್ರೆ ಫೋನ್ ಹಚ್ಚಿ ಅದನ್ನ ಮತ್ತೆ ತರತೀವಿ.
ಹಾಂ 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 ನೋಡಿದ್ರಲ್ಲ ರೈತ ಬಂದವರೇ, ನಾವು ರೇವಣ್ ಸಿದ್ದಪ್ಪ ಸರ್ದು ವಿಡಿಯೋ ನಾವು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀವಿ.
ಹ್ಞೂ
ಇವಾಗೂ ಅವ್ರ ತೋಟ ವಿಸಿಟ್ ಮಾಡಿಕೊಂಡು ಅವ್ರಿಗೂ ಗೈಡೆನ್ಸ್ ಮಾಡ್ಕೊತ ಬರ್ತಾ ಇದ್ದೀವಿ.
ಹ್ಞೂ
ನಮಗೆ ಏನು ಅಂತಂದರೆ ರೈತರಿಗೆ ಅನುಕೂಲ ಆಗಬೇಕು. ಒಬ್ಬರು ರೈತರಿಗೆ ಅನುಕೂಲ ಆದರೆ ಅವ್ರ ಕಡೆಯಿಂದ ನಮಗೆ ಹತ್ತಾರು ಜನ ರೈತರಿಗೆ ಅನುಕೂಲ ಆಗುತ್ತೆ.
ಹ್ಞೂ
ಮತ್ತು ಅವ್ರಿಗೆ ಫಲಿತಾಂಶ ಬಂದಾಗ ರೈತರು ಬೇರೆ ರೈತರಿಗೆ ಹೇಳೇ ಹೇಳ್ತಾರೆ.
ಹ್ಞೂ
ಹಾಗಾಗಿ ನೋಡಿದ್ರಲ್ಲ, ಅದ್ಭುತವಾಗಿ ಫಲಿತಾಂಶ ಬಂದಿರೋದ್ರಿಂದ ಗೋದಪ್ಪ ಸರು ಹಾಲಪ್ಪ ಸರು ಬಹಳ ಆ, ಸಂತೋಷವಾಗಿ ನಮ್ಮ ಜೊತೆ ಅವರ ಮಾಹಿತಿಯನ್ನು ಹಂಚ್ಕೊಂಡ್ರು.
ಹ್ಞೂ ಹ್ಞೂ.
ನಮ್ಮ ಇದು ಭಾಗ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಭಾಗ ಎರಡನೇ ವಿಡಿಯೋ ನಮಗೆ ಇದು ಸಂಪೂರ್ಣವಾಗಿ ಕಾಯಿ ಬರಬೇಕು, ಕಾಯಿ ಕಟಾವಿಗೆ ಬರಬೇಕು ಆವಾಗ ನಾವು ತೋರಿಸೋಣ.
ಹ್ಞೂ
ನಾವು ನೆಕ್ಸ್ಟು ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಭಾಗ ಎರಡನೇ ವಿಡಿಯೋ ಮಾಡ್ತೀವಿ. ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನ ನೀವು ನೋಡ್ತಾ ಇರಿ. Golden Soil ಉತ್ಪನ್ನ ಗೊಬ್ಬರ ಮತ್ತು ಸ್ಪ್ರೇಗಳನ್ನ ಬಳಸಿ ಎಲ್ಲ ರೀತಿ ಬೆಳೆಗಳನ್ನ ಮಾಡ್ಬೋದು. ರೈತರಿಗೆ ಈಗ ನಿಮ್ದು ಅಡಿಕೆ ವಿಡಿಯೋ ನೋಡಿರ್ತಾರೆ, ಅಡಿಕೆ ಮಾತ್ರ ಬೆಳಿಬೋದಾ ಅನ್ನೋ ಕನ್ಫ್ಯೂಷನ್ಸ್ ಏನಿಲ್ಲ.
ಹ್ಞೂ
ಎಲ್ಲ ರೀತಿ ತರಕಾರಿ, ಹಣ್ಣು, ಅಡಿಕೆ, ತೆಂಗು ಎಲ್ಲ ಬೆಳೆಗಳಿಗೂ ಬಳಸ್ಬೋದು ಅಂತ ಹೇಳ್ತಾ ನಾನು ನಮ್ಮ ರೈತರಿಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್ ಸರ್ ಧನ್ಯವಾದಗಳು.
ಹ್ಞೂ.